Pratidina Devara Vakya.
ದಾನಿಯೇಲನು ಮೂರನೇ ಅಧ್ಯಾಯ ಹದಿನೆಂಟನೆಯ ವಾಕ್ಯ. ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು. ಈ ವಾಕ್ಯದಲ್ಲಿ ದೇವಭಕ್ತರ ವೈರಾಗ್ಯದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ನೆಬೂಕದ್ನೆಚ್ಚರನು ಒಂದು ಬಂಗಾರದ ಪ್ರತಿಮೆಯನ್ನು ಮಾಡಿ ನಿಲ್ಲಿಸಿ ಎಲ್ಲರೂ ಕೂಡ ಅದರ ಮುಂದೆ ಅಡ್ಡ ಬೀಳಬೇಕೆಂಬ ಆಜ್ಞೆಯನ್ನ ಹೊರಡಿಸಿದನು. ಒಂದು ವೇಳೆ ಯಾರಾದರೂ ಅಡ್ಡ ಬೀಳದೆ ಹೋದರೆ ಅವರನ್ನು ಉರಿಯುವಂತ ಬೆಂಕಿಯಲ್ಲಿ ಹಾಕಲಾಗುತ್ತದೆ. ಈ ಆಜ್ಞೆ ಹೊರಟ ನಂತರ ಆ ದೇಶದಲ್ಲಿ ಅನೇಕ ಯಹೂದ್ಯರಿದ್ದರು. ಅವರೆಲ್ಲರೂ ಕೂಡ ತಮ್ಮ ಜೀವಕ್ಕೆ ಭಯಪಟ್ಟು ಹೇಗೋ ಈ ಸಮಯದಲ್ಲಿ ನಾವು ಜೀವನ ಉಳಿಸಿಕೊಂಡರೆ ಸಾಕು ಅಂದುಕೊಂಡು ಆ ಬಂಗಾರದ ಪ್ರತಿಮೆಗೆ ನಮಸ್ಕರಿಸುವುದಕ್ಕೆ ಮುಂದಾದರು. ಅಂದರೆ ದೇವರ ನಿಯಮವನ್ನ, ದೇವರ ಆಜ್ಞೆಯನ್ನ ತಳ್ಳಿಬಿಟ್ಟು ಜೀವವನ್ನು ಉಳಿಸಿಕೊಂಡರೆ ಸಾಕೆಂಬಂತ ಒಂದು ತೀರ್ಮಾನಕ್ಕೆ ಬಂದರು. ಆದರೆ ಆದರೆ ಅಂಥವರ ಮಧ್ಯದಲ್ಲಿ ಶದ್ರಕ್, ಮೇಷಕ್, ಆಬೇದ್ ನೇಗೋ ಎಂಬಂತ ಯವನಸ್ಥರು ಕರ್ತನ ವಿಷಯದಲ್ಲಿ ವೈರಾಗ್ಯವುಳ್ಳವರಾಗಿ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದರಲ್ಲಿ ದೃಢತೆ ಉಳ್ಳವರಾಗಿ ನಮ್ಮ ಜೀವ ಹೋದರೂ ಪರವಾಗಿಲ್ಲ, ನಾವು ದೇವರ ಆಜ್ಞೆಗಳನ್ನು ಅನುಸರಿಸಿ ಜೀವಿಸುತ್ತೇವೆ ಹೊರತು ಮನುಷ್ಯರು ನಿರ್ಮಿಸಿದಂಥ ಈ ಪ್ರತಿಮೆಗೆ ಅಡ್ಡ ಬೀಳುವುದಿಲ್ಲ, ದೇವರಿಗೆ ಸಲ್ಲಿಸಬೇಕಾಗಿರುವಂಥ ಆ ಗೌರವವನ್ನ ಇದಕ್ಕೆ ಸಲ್ಲಿಸುವುದಿಲ್ಲ ಎಂಬಂತ ದೃಢ ನಿಶ್ಚಯದಲ್ಲಿ ನಿಂತರು. ಆದ್ದರಿಂದ ಅವರನ್ನು ಬೆಂಕಿಯೊಳಗೆ ಹಾಕುವಂತ ಸಮಯದಲ್ಲಿ ಕೂಡ ದೇವರು ಅವರ ಮಧ್ಯದಲ್ಲಿ ಇಳಿದು ಬಂದು ಅವರಿಗೆ ಆ ಬೆಂಕಿಯ ವಾಸನೆ ಕೂಡ ಮುಟ್ಟದೇ ಇರುವ ಹಾಗೆ ಅವರನ್ನ ಸಂರಕ್ಷಿಸಿ ಕಾದು ಮಾನಿಸಿ ವಿಶೇಷ ರೀತಿಯಲ್ಲಿ ಮುನ್ನಡೆಸಿದರು. ಅಂದ್ರೆ ಇಲ್ಲಿ ಗಮನಿಸುವಾಗ ಇವರು ಕೂಡ ಒಂದು ನಿಮಿಷ ಮಿಕ್ಕ ಯಹೂದ್ಯರಂತೆ ಆಲೋಚಿಸಿ, ನಮ್ಮ ಜೀವ ಉಳಿದರೆ ಸಾಕು, ದೇವರ ನಿಯಮಗಳು ಯಾಕೆ, ನಾವೀಗಾಗಲೇ ಅನ್ಯ ದೇಶದಲ್ಲಿ ದಾಸರಾಗಿದ್ದೇವಲ್ಲ, ಮತ್ಯಾಕೆ ದೇವರಿಗೆ ವಿಧೇಯರಾಗಬೇಕೆಂಬುದಾಗಿ ಅಂದುಕೊಂಡು ಆ ಪ್ರತಿಮೆಗೆ ನಮಸ್ಕರಿಸುವುದಕ್ಕೆ ಮುಂದಾಗಿದ್ದೇ ಆಗಿದ್ದರೆ ಇವರಿಗೋಸ್ಕರ ದೇವರು ಇಳಿದು ಬರುತ್ತಲೇ ಇರಲಿಲ್ಲ, ಕಾರ್ಯಗಳನ್ನ ಮಾಡುತ್ತಲೇ ಇರಲಿಲ್ಲ. ಇವರು ದೇವರಿಗೋಸ್ಕರ ವೈರಾಗ್ಯವಾಗಿ ನಿಂತದ್ದರಿಂದ, ಪ್ರಾಣಕ್ಕಿಂತಲೂ ಹೆಚ್ಚಾಗಿ ದೇವರ ಮೇಲೆ ಪ್ರೀತಿಯನ್ನು ಇಟ್ಟು ಆತನಿಗೆ ವಿಧೇಯರಾದದ್ದರಿಂದ ದೇವರು ಅಂಥವರಿಗೋಸ್ಕರ ತಾನೇ ಇಳಿದು ಬಂದು ಉರಿಯುವಂತ ಬೆಂಕಿಯೊಳಗಿಂದ ಅವರನ್ನ ತಪ್ಪಿಸಿ ಮಾನಿಸಿದರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನೀವು ಕೂಡ ಕರ್ತನ ವಿಷಯದಲ್ಲಿ ವೈರಾಗ್ಯವುಳ್ಳವರಾಗಿ ಆತನ ಆಜ್ಞೆಗಳನ್ನು ಅನುಸರಿಸುವ ವಿಷಯದಲ್ಲಿ ದೃಢತೆ ಉಳ್ಳವರಾಗಿ ಲೋಕದವರ ಹಾಗೆ ನಾನು ಎಂದಿಗೂ ವರ್ತಿಸುವುದಿಲ್ಲ, ನನ್ನ ಜೀವ ಹೋದರೂ ಪರವಾಗಿಲ್ಲ, ಕರ್ತನಿಗೆ ವಿಧೇಯನಾಗಿಯೇ ಜೀವಿಸುತ್ತೇನೆಂಬುದಾಗಿ ತೀರ್ಮಾನ ಮಾಡುವಾಗಲೇ ಮಿಕ್ಕ ಯಾರಿಗೂ ಸಿಗದೇ ಇರುವಂತಹ ಸೌಭಾಗ್ಯವನ್ನ ಕರ್ತನು ನಿಮಗೆ ಅನುಗ್ರಹಿಸುತ್ತಾನೆ. ಒಂದು ವೇಳೆ ಕಷ್ಟಗಳೊಳಗೆ ನೀವು ಬಿದ್ದರೂ ಪರವಾಗಿಲ್ಲ, ಅಲ್ಲಿ ಕರ್ತನಿರುತ್ತಾನೆ. ನಿಮ್ಮನ್ನು ಅಲ್ಲಿಂದಲೇ ಉದ್ಧರಿಸಿ ಆಶೀರ್ವದಿಸಿ ವಿಶೇಷ ರೀತಿಯಲ್ಲಿ ಘನಪಡಿಸುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಕಷ್ಟಗಳು ಬಂದ ಕೂಡಲೇ, ಏನೋ ಒಂದು ನಷ್ಟಗಳು ಬಂದ ಕೂಡಲೇ, ವಿರೋಧಗಳು ಎದುರಾದ ಕೂಡಲೇ ಲೋಕದವರ ಹಾಗೆ ನಾವು ಕೂಡ ವರ್ತಿಸೋಣ ಎಂಬುದಾಗಿ, ಕಾರ್ಯ ಮಾಡೋಣ ಎಂಬುದಾಗಿ ಎಂದಿಗೂ ಯೋಚಿಸಬೇಡಿ. ನಿಮಗಾಗಿ ಕರ್ತನಿದ್ದಾನೆ. ಆತನಿಗೋಸ್ಕರ ನೀವು ನಿಲ್ಲುವುದಾದರೆ ಆತನು ಕೂಡ ನಿಮಗೋಸ್ಕರ ನಿಲ್ಲುತ್ತಾನೆ. ನಿಮ್ಮ ವಿಷಯದಲ್ಲಿ ತನ್ನ ಮಹಿಮೆಯನ್ನು, ತನ್ನ ಅದ್ಭುತ ಕಾರ್ಯಗಳನ್ನು ನಿಶ್ಚಯವಾಗಿ ತೋರ್ಪಡಿಸುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮಗೋಸ್ಕರ ನಿಲ್ಲುವಂತೆ ನೀವು ಆತನಿಗೋಸ್ಕರ ನಿಲ್ಲುವುದಾದರೆ ದೇವರ ಮಹಿಮೆಯು ಇಳಿದು ಬಂದು ನಿಮ್ಮನ್ನು ಆವರಿಸಿಕೊಳ್ಳುತ್ತದೆ. ಕರ್ತನೇ ನಿಮಗೆ ಸಹಾಯಕನಾಗಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸುತ್ತಾನೆಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಮಿಕ್ಕ ಯಹೂದ್ಯರಂತೆ ಅಪ್ಪ ನಮ್ಮ ಪ್ರಾಣ ಉಳಿದರೆ ಸಾಕೆಂಬುದಾಗಿ ಆಲೋಚಿಸದೆ ಕರ್ತನಿಗೆ ವಿಧೇಯರಾದರೆ ಸಾಕೆಂಬುದಾಗಿ ಆಲೋಚಿಸಿ ಅಪ್ಪ ಬಂಗಾರದ ಪ್ರತಿಮೆಗೆ ನಮಸ್ಕರಿಸುವುದಿಲ್ಲ ಎಂಬುದಾಗಿ ದೃಢವಾಗಿ ಹೇಳಿದ್ದರ ನಿಮಿತ್ತ ಬೆಂಕಿಯಲ್ಲಿ ಹಾಕಲ್ಪಟ್ಟಾಗ ನೀನವರ ಮಧ್ಯದಲ್ಲಿ ಇಳಿದು ಬಂದೆ. ಬೆಂಕಿಯ ವಾಸನೆ ಕೂಡ ಅವರಿಗೆ ತಟ್ಟದೇ ಇರುವಂತೆ ನಿನ್ನ ಕೃಪೆಯಿಂದ ಅವರನ್ನ ಕಾದುಕೊಂಡೆ ಆಶೀರ್ವದಿಸಿದೆ, ಉನ್ನತವಾಗಿ ಘನಪಡಿಸಿದ. ಈ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳು ಕೂಡ ಆ ರೀತಿಯಾಗಪ್ಪ ನಿನ್ನ ವಿಷಯದಲ್ಲಿ ವೈರಾಗ್ಯವಾಗಿರಲಿ. ಏನೋ ಇಕ್ಕಟ್ಟು ಬಂದಿತ್ತು, ಕಷ್ಟ ಬಂದಿತ್ತು, ಸಮಸ್ಯೆಗಳು ಬಂದಿತ್ತು ಅಂದ ಕೂಡಲೇ ಲೋಕದವರ ಹಾಗೆ ಕಾರ್ಯಗಳನ್ನು ಮಾಡದೆ ನಿನ್ನ ವಾಕ್ಯಗಳನ್ನು ಅನುಸರಿಸಿ ಅದರ ಪ್ರಕಾರ ಅಪ್ಪ ನಿನ್ನಿಂದ ನಿರೀಕ್ಷಿಸಿ ಪ್ರಾರ್ಥಿಸಿ ವಿಷಯಗಳಲ್ಲಿ ಜಯ ಹೊಂದುವಂತೆ ಕಾರ್ಯಗಳನ್ನು ನಡೆಸುವುದಕ್ಕೆ ಅಪ್ಪ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮಾರ್ಗದರ್ಶನ, ನಿನ್ನ ಆಲೋಚನೆ, ನಿನ್ನ ಬಲವಪ್ಪ ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸಲ್ಪಡಲಿ. ಆಶೀರ್ವದಿಸು, ತಡೆಗಳ ನೀಗಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಸಕಲ ವಿಧವಾಂತ ಮೇಲುಗಳು ಜೀವಿತಗಳನ್ನು ಹುಡುಕಿ ಬರಲಿ. ಆಶೀರ್ವದಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.